ಸ್ನೇಹಿತರೆ, ಬಿಗ್ ಬಾಸ್ ಹನ್ನೆರಡು Kannada ಯಾವಾಗ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಹಲವಾರು ವಿಡಿಯೋಗಳನ್ನ ನೀವು ನೋಡಿರ್ಬಹುದು. ಯಾರು ಕೂಡ ಸರಿಯಾದ ಡೇಟನ್ನು ನಿಮಗೆ ಹೇಳಿರಕ್ಕಿಲ್ಲ. ಆದ್ರೆ ಇವತ್ತು ನಾನು ನಿಮಗೆ ಒಂದು ಪಕ್ಕಾ ಡೇಟು, ಹಂಡ್ರೆಡ್ ಪರ್ಸೆಂಟ್ ಒಂದು ಪಕ್ಕಾ ಡೇಟನ್ನು ತಿಳಿಸುವಂತ ಒಂದು ಸಂದರ್ಭದಲ್ಲಿ ಇವತ್ತು ನಾನು ಬಂದಿದ್ದೇನೆ. ಎಸ್, ನೀವು ನೋಡಿರ್ಬಹುದು, ಆಕ್ಚುಲಿ kichcha sudeep ಅವರು ಇತ್ತೀಚೆಗೆ ಎರಡು ಪ್ರೆಸ್ ಮೀಟ್ ಗಳನ್ನ ನಡೆಸಿದ್ರು. ಒಂದು ಬಿಗ್ ಬಾಸ್ಗೆ ಸಂಬಂಧಪಟ್ಟಂತ ಪ್ರೆಸ್ ಮೀಟು ಆರು ದಿನಗಳ ಹಿಂದೆ ನಡೀತು. ಓಕೆ, ಅಲ್ಲಿ ಯಾವುದನ್ನು ಕೂಡ ಬಾಯಿ ಬಿಟ್ಟಿಲ್ಲ. ಯಾಕೆಂದ್ರೆ kichcha sudeep ಅವರು ಅಲ್ಲಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಏನು ಅಂತ ಅವರು ಹೇಳಲಿಲ್ಲ. ಹಾಗೆ ಟೀಮ್ನವರು ಕೂಡ ಯಾವ ತಿಂಗಳಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತಲೂ ಹೇಳಿಲ್ಲ. ಆದ್ರೆ ಇನ್ನೊಂದು ಪ್ರೆಸ್ ಮೀಟ್ ಅಲ್ಲಿ ನಮ್ಮ kichcha sudeep ಅವರು ತಿಂಗಳು ಮತ್ತೆ ಡೇಟು ಎರಡನ್ನೂ ಕೂಡ ತಿಳಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ರು. ಎಸ್, ಇವತ್ತು ನಾನು ಅದನ್ನ ತಿಳಿಸೇ ತಿಳಿಸ್ತೀನಿ. ಅಂದಾಗೆ ನಿಮ್ಗೆಲ್ರೂ ಕೂಡ ಗೊತ್ತಿದೆ, kichcha sudeep ಅವರು ಈ ಬಾರಿ ಬಿಗ್ ಬಾಸ್ ಹನ್ನೆರಡನ್ನ ನಡೆಸ್ಕೊಡ್ತಾ ಇದ್ದಾರೆ. ಇದನ್ನ ಮೊದಲನೇ ಪ್ರೆಸ್ ಮೀಟು ನಡೆಸಿ ಡೇಟ್ ಅನ್ನ ತಿಳಿಸ್ಲಿಲ್ಲ. ಆದ್ರೆ kichcha sudeep ಅವರೇ ನಡೆಸ್ಕೊಡ್ತಾರೆ ಅನ್ನುವ ಒಂದೇ ಒಂದು ಕಾರಣಕ್ಕೋಸ್ಕರ ಅವತ್ತು ಪ್ರೆಸ್ ಮೀಟ್ ಅನ್ನ ನಡೆಸಿದ್ರು. ಇವಾಗ ನಿಮ್ಗೆ K forty seven press meet ನಡೀತು. ಹ್ಮ್, ನಿನ್ನೆ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ನಿನ್ನೆ ನಡೆದಾಗ ಆಕ್ಚುಲಿ ಅಲ್ಲಿ kichcha sudeep ಅವರಿಗೆ ಹಲವಾರು ಜನ ಈ ಒಂದು ಪ್ರಶ್ನೆಯನ್ನ ರೈಸ್ ಮಾಡಿದ್ರು. ಯಾವಾಗ ಸ್ಟಾರ್ಟ್ ಆಗುತ್ತೆ ಸರ್, ಯಾವಾಗ ಸ್ಟಾರ್ಟ್ ಆಗುತ್ತೆ ಸರ್ ಬಿಗ್ ಬಾಸ್ ಹನ್ನೆರಡು ಅಂತ ತುಂಬಾ ಜನ ಕೇಳಿದ್ರು. ಹಾಗಾಗಿ kichcha sudeep ಅವರು ಅಲ್ಲಿ ಎಸ್ ಬಿಗ್ ಬಾಸ್ ಹನ್ನೆರಡನೇ ಸೀಸನ್ ಈ ಬಾರಿ ಸೆಪ್ಟೆಂಬರ್ ಅಲ್ಲೇ ಸ್ಟಾರ್ಟ್ ಆಗ್ತಾ ಇದೆ. ಆದ್ರೆ ಕಳೆದ ಬಾರಿ ಸೀಸನ್ ಹನ್ನೊಂದು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೆ ಸ್ಟಾರ್ಟ್ ಆಗಿತ್ತು. ಆದ್ರೆ ಈ ಬಾರಿ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೇನೆ ಈ ಒಂದು ಬಿಗ್ ಬಾಸ್ ಹನ್ನೆರಡು ಸ್ಟಾರ್ಟ್ ಆಗ್ತಾ ಇದೆ. ಎಸ್, ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ನಾವು ನೀವು ಎಲ್ಲ ಆ ಬಿಗ್ ಬಾಸ್ ಹನ್ನೆರಡರ ಸಂಭ್ರಮವನ್ನ ಕಣ್ತುಂಬ್ಕೋಬಹುದು. ಎಸ್, ನಿಮ್ಗೆ ಏನ್ ಅನಿಸ್ತಾ ಇದೆ? ಇಪ್ಪತ್ತೆಂಟರವರೆಗೂ ಕಾಯೋಕೆ ಖುಷಿ ಆಗ್ತಾ ಇದೆಯಾ ಹೇಗೆ? ಕಮೆಂಟ್ ಮಾಡಿ.